ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಇವತ್ತು ಲೈವ್ ನೋಡಿದೆ ನಾನು ಮಧ್ಯಾಹ್ನ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸೂಪರಾಗಿತ್ತು, ನೆಕ್ಸ್ಟ್ ಲೆವೆಲ್ ಆಗಿತ್ತು ಲೈವಲ್ಲಿ. ನಮ್ಮ ಮಾಳು ಅವರ ವೈಫು ಎರಡು ಮಕ್ಳನ್ನ ಕರ್ಕೊಂಡು ಬರ್ತಾರೆ. ಅವು ಒಳ್ಳೆ ಟಗರು ಮರಿಗಳು, ಅಂದರೆ ಬನ್ನೂರು ಕುರಿಗಳ ಥರ ಏನು ಆ್ಯಕ್ಟಿವ್ ಗುರು, ಅಯ್ಯಯ್ಯೋ ಸೂಪರ್ ಆ ಮಕ್ಳುಗಳು. ಆ ಮಕ್ಳುಗಳಿಗೆ ಸೇಮು ನಮ್ಮ ಮಾಳು ಅವ್ರ ಥರನೇ ಕೂದಲು ಬೇರೆ ಕಟ್ ಮಾಡಿಸಿದ್ದಾರೆ. ಒಳ್ಳೆ ನೋಡೋಕೆ ಒಳ್ಳೆ ಸಖತ್ತಾಗಿ ಕಾಣ್ತಾ ಇದ್ದು ಆ ಮಕ್ಳುಗಳು. ಆ ಮಕ್ಳುಗಳು ಬಂದ ತಕ್ಷಣ ನಮ್ಮ ಮಾಳು ಅವ್ರ ರಿಯಾಕ್ಷನ್ನು, ಅಪ್ಪಿ ಮುದ್ದಾಡಿದ್ದಿರ್ಬೋದು, ಅವ್ರ ವೈಫು ಆಯಿತಾ, ಮಾಳು ಅವರ ವೈಫ್ ಬಂದುಬಿಟ್ಟು ಸ್ವಲ್ಪ ಏಜಲ್ಲಿ ಚಿಕ್ಕ ಹುಡುಗಿ ಅಂತ ಕಾಣುತ್ತೆ, ತುಂಬಾ ಸೌಮ್ಯ ಸ್ವಭಾವದವರು, ಒಳ್ಳೆ ಸಿಂಗರ್ ಕೂಡ, ತುಂಬ ಒಳ್ಳೆ ಸಿಂಗರು. ನಿಜವಾಗ್ಲೂ ಮಾಳು ಮತ್ತು ಮಾಳು ವೈಫ್ ನೋಡ್ತಾ ಇದ್ದರೆ ನನಗಂತೂ ತುಂಬ ಇಷ್ಟ ಆಯಿತು. ನನಗೆ ಮೊದಲೇ ಮಾಳು ಅಂದರೆ ತುಂಬ ಇಷ್ಟ. ಮಾಳು ಅವ್ರ ವೈಫ್ ನೋಡಿ ನಂಗೆ ತುಂಬ ಖುಷಿ ಆಯಿತು. ಆ ಮಕ್ಕಳು, ಅಯ್ಯೋ ಆ ಮಕ್ಕಳು ತುಂಟಾಟ, ಆ ಮಕ್ಕಳು ಓಡಾಡ್ತಾ ಇದ್ದಿದ್ದು, ಸ್ವಿಮ್ಮಿಂಗ್ ಮಾಡಿದ್ದು ನೆಕ್ಸ್ಟ್ ಲೆವೆಲ್ಲು. ಆಮೇಲೆ ನಮ್ಮ ಮಾಳು ಅವರ ಹಾಡು ಹಿತ್ತಲಕ್ಕೆ ಕರಿಬೇಡ, ನೆಕ್ಸ್ಟ್ ಲೆವೆಲ್ಲು ಸೂಪರ್. ಅವ್ರ ವೈಫು ಅಷ್ಟೇ ತುಂಬ ಒಳ್ಳೆ ಸಿಂಗರು, ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ. ಆಮೇಲೆ ನಮ್ಮ ಯಾರು ನಮ್ಮ ರಕ್ಷಿತಾ ಆ ಮಕ್ಕಳಿಗೋಸ್ಕರ ಮೀನು ಫ್ರೈ ಮಾಡಿ ತೆಗೆದಿಟ್ಟಿದ್ದು, ರಘು ಅವ್ರ ಹತ್ರ ಹೇಳಿದ್ದು, ಮಾಳು ಅಣ್ಣನ ಮಕ್ಕಳು ಬರ್ತಾರೆ, ಮೀನು ತೆಗ್ದಿಡೋಣ ಮಕ್ಕಳಿಗೆ ಅಂತ. ಅಂದರೆ ಒಂದು ರಕ್ಷಿತನ ಬಗ್ಗೆ ನಾನು ಒಂದು ಒಳ್ಳೆ ಗುಣ ಹೇಳಬೇಕು. ಯಾರೇ ಫ್ಯಾಮಿಲಿ ಮೆಂಬರ್ ಬಂದ್ರೂ ಕೂಡ ಅವರಿಗೆ ಒಂದು ಊಟ ತಗೊಂಡೋಗಿ ಕೊಡೋದು ಅದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ಲು. ನಾನು ಅದೇ ಹೇಳ್ತೀನಲ್ವಾ, ಸಿನಿಮಾಕ್ಕಿಂತ ಸಿನಿಮಾ ಹಿಂದ್ಗಡೆ ಕೆಲಸ ಮಾಡುವಂಥವರಿಗೆ ನಾವು ನಿಜವಾಗ್ಲೂ ಕೃತಜ್ಞತೆ ಆಗಿರಬೇಕು ಅಂತೀವಲ್ಲ. ತುಂಬ ಜನ ಫ್ಯಾಮಿಲಿ ಬಂದಾಗ ಅಡುಗೆ ಮನೆ ಕಡೆನೇ ಹೋಗಲ್ಲ, ಸ್ಕ್ರೀನ್ ಸ್ಪೇಸ್ ಸಿಗುತ್ತೆ, ಅವ್ರ ಜೊತೆ ಮಾತಾಡಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೋಗ್ತಾರೆ. ಬಟ್ ರಕ್ಷಿತಾ ಯಾರು ಬರಲಿ ಅವ್ರ ಹತ್ರ ಹೋಗಿ ಏನಾದರೂ ತಿನ್ನೋಕೆ ಕೊಡೋದು, ಅಡುಗೆ ಮನೇಲಿ ಏನಾದರೂ ಕುಕ್ ಮಾಡೋದು ಅದೆಲ್ಲ ಮಾಡ್ತಾಯಿದ್ಲ. ನನಗೆ ತುಂಬ ಖುಷಿ ಆಯಿತು. ಅದು ಮಾಳು ಮಕ್ಕಳ ಜೊತೆ ಆಯಿತಾ ಸ್ವಿಮ್ಮಿಂಗ್ ಪೂಲಲ್ಲಿ ಇಳಿದು ಫನ್ ಮಾಡಿದ್ದು, ಮಾಳು ಮಕ್ಕಳ ಜೊತೆ ಕಾಮಿಡಿ ಮಾಡಿದ್ದು, ಅದಂತೂ ನೆಕ್ಸ್ಟ್ ಲೆವೆಲ್ ಇತ್ತು. ಓಕೆ, ನಮ್ಮ ಗಿಲ್ಲಿ ನಟನ ವಿಷಯಕ್ಕೆ ಬಂದರೆ, ಗುರು ನೀ ನೆಕ್ಸ್ಟ್ ಲೆವೆಲ್ ಗುರು ನೀನು. ಗಿಲ್ಲಿ, ನಾನು ಲೈವ್ ನೋಡಿದೆ ಹೇಳ್ತಾ ಇದ್ದೀನಿ, ಎಂಥ ಮನುಷ್ಯ ಅಂದರೆ ಗಿಲ್ಲಿ, ಎಂಥರೂ ಕೂಡ ನಗಬೇಕ್ರಿ ಆಯಿತಾ. ಗಿಲ್ಲಿ ಕೂಡ ಎಂಟರ್ಟೈನ್ಮೆಂಟಿಗೆ ನಿಜವಾಗ್ಲೂ ಅವ್ನಿಗೆ 100 ಅಲ್ಲ 1000 ಮಾರ್ಕ್ಸ್ ಕೊಡ್ಬೋದು. ಸೂಪರ್ ಎಂಟರ್ಟೈನ್ಮೆಂಟ್ ಕೊಟ್ಟ. ಆ ಮಕ್ಕಳ ಜೊತೆ ಗಿಲ್ಲಿ ಎತ್ಕೊಂಡಿದ್ದು, ತೊಟ್ಲು ತೂಗಿದ್ದು, ಆ ಮಕ್ಕಳನ್ನಂತೂ ಗಿಲ್ಲಿನೇ ಕ್ವಾಟ್ಲೆ, ಆ ಮಕ್ಕಳು ಅದಕ್ಕಿಂತ ಕ್ವಾಟ್ಲೆ, ಅಯ್ಯೋ ನೆಕ್ಸ್ಟ್ ಲೆವೆಲಲ್ಲಿತ್ತು ರೀ. ಚಿಂದಿ ಚಿತ್ರನ ಆಯಿತಾ ನಿಜವಾಗ್ಲೂ ಆಯಿತಾ. ಮಾಳು ಮತ್ತು ನಮ್ಮ ಗಿಲ್ಲಿನ ಕಾಂಬಿನೇಷನ್ ಇದೆಯಲ್ಲ, ಮಾಳು ಮಕ್ಕಳು ಮತ್ತು ಗಿಲ್ಲಿ ಕಾಂಬಿನೇಷನ್ ನೆಕ್ಸ್ಟ್ ಲೆವೆಲಲ್ಲಿತ್ತು. ನೋಡೋರಿಗಂತೂ ಪೈಸಾ ಉಸೂಲು, ಸೂಪರ್ ಕಾಮಿಡಿ, ಸೂಪರ್ ಫನ್ನು, ಸಖತ್ತಾಗಿತ್ತು ನೋಡೋಕ್ಕೆ, ನೆಕ್ಸ್ಟ್ ಲೆವೆಲ್ ಆಯಿತಾ, ನೆಕ್ಸ್ಟ್ ಲೆವೆಲಲ್ಲಿತ್ತು. ಆಮೇಲೆ ಈಗ ಸಂಜೆ ಲೈವಲ್ಲೂ ಕೂಡ ನಮ್ಮ ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿದ್ದಾರೆ.
ಗಿಲ್ಲಿ ಆಯಿತಾ ಕ್ಯಾಪ್ಟನ್ ಆಗೋದಕ್ಕಿಂತ ಮುಂಚೆ ನಮ್ಮ ರಕ್ಷಿತಾ ಸೂರಜ್ ಹತ್ರ ಕುತ್ಕೊಂಡ್ಬಿಟ್ಟು, ಸೂರಜ್ಜು ಮತ್ತು ರಘು ಸರ್ ಇರ್ತಾರೆ ಇದರಲ್ಲಿ ಡೈನಿಂಗ್ ಟೇಬಲ್ ಕುತ್ಕೊಂಡು ಹೇಳ್ತಾಳೆ ಸೂರಜ್ ಹತ್ರ, ಗಿಲ್ಲಿಗೆ ಟಾಸ್ಕ್ ಕೊಡಬಾರ್ದು, ಗಿಲ್ಲಿ ಕ್ಯಾಪ್ಟನ್ ಆಗಲೇಬೇಕು, ಈ ಎಲ್ಲರೂ ಗೇಮ್ ಕೊಟ್ಟು ಸೋತ್ಬಿಟ್ರೆ ಇಲ್ಲಪ್ಪ ನಮ್ಮ ಗಿಲ್ಲಿ ಹಾಗೇನೆ ಕ್ಯಾಪ್ಟನ್ ಆಗಲಿ, ಒಟ್ಟಾರೆ ನಂಗೆ ಗಿಲ್ಲಿ ಕ್ಯಾಪ್ಟನ್ ಆಗಬೇಕು. ನೋಡಿ ಆ ಹುಡುಗಿಗೆ ಎಷ್ಟು ಪ್ರೀತಿ ಇದೆ ಗಿಲ್ಲಿ ಮೇಲೆ ಅನ್ನೋದಕ್ಕೆ. ಹೋಗಿ ಹೋಗಿ ಅಂಥ ಹುಡುಗಿ ಮೇಲೆ ಹೇಳ್ತಿರಲ್ಲ, ಛೇ ನಿಮ್ಗೆ ಏನು ಹೇಳೋದು, ಅವ್ರಿಗೆ ಎಷ್ಟು ಪ್ರೀತಿ ಇದೆ ನೋಡಿ. ಎಲ್ಲಾದರೂ ಗೇಮ್ ಕೊಟ್ಟು ಗಿಲ್ಲಿ ಸೋತ್ಬಿಟ್ರೆ ಬೇಡಪ್ಪ, ಗಿಲ್ಲಿ ವಿನ್ ಆಗಬೇಕು, ಗಿಲ್ಲಿ ಕ್ಯಾಪ್ಟನ್ ಆಗಬೇಕು ಅಂತೇಳಿ ಎಷ್ಟು ಪ್ರೀತಿಯಿಂದ ಹೇಳ್ತಾಳೆ ಗೊತ್ತಾ ಅಪ್ಪ. ಅದನ್ನ ನೋಡ್ಬೇಕು, ಯಾರಾದರೂ ಆ ವಿಡಿಯೋ ನೋಡಿದರೆ ದಯವಿಟ್ಟು ಕಮೆಂಟ್ ಮಾಡಿ. ಇದರಲ್ಲಿ ಡೈನಿಂಗ್ ಟೇಬಲಲ್ಲಿ ಸೂರಜ್ ರಘು ಕೂತಿರ್ತಾರೆ. ಅವಾಗ ಸೂರಜ್ ಹತ್ರ ಹೇಳ್ತಾಳೆ ಅವಳು, ರಕ್ಷಿತಾ ನನಗೆ ಗಿಲ್ಲಿ ಕ್ಯಾಪ್ಟನ್ ಆಗಬೇಕು, ಏನಾದರೂ ಗೇಮ್ ಕೊಟ್ಟು ಸೋತ್ಬಿಟ್ರೆ ಅವನು, ಹಂಗಾಗಿ ಗೇಮೇ ಕೊಡೋದು ಬೇಡ, ನಮ್ಮ ಗಿಲ್ಲಿನ ಹಾಗೆ ಕ್ಯಾಪ್ಟನ್ ಮಾಡಿ ಬಿಗ್ ಬಾಸ್ ಅಂತ ಹೇಳ್ತಾಳೆ. ನಿಜವಾಗ್ಲೂ ಗಿಲ್ಲಿ ಮೇಲೆ ರಕ್ಷಿತನ ಒಂದು ಕ್ರಶ್ ಇದೆ, ಒಂದು ಸಾಫ್ಟ್ ಕಾರ್ನರ್ ಇದೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ಎಷ್ಟು ಮುಗ್ಧ ಮನಸ್ಸಿನಿಂದ ಕೇಳಿದ್ಲು ಗೊತ್ತಾ, ಯಾವಾಗೆ ಕ್ಯಾಪ್ಟನ್ ಆಗಲಿ ಗಿಲ್ಲಿ, ಎಲ್ಲರೂ ಗೇಮ್ ಕೊಟ್ಟು ಸೋತ್ಬಿಟ್ರೆ ನನಗೆ ಗಿಲ್ಲಿ ಕ್ಯಾಪ್ಟನ್ ಆಗಬೇಕು, ಎಷ್ಟು ಪ್ರೀತಿಯಿಂದ ಕೇಳಿದ್ಲು ಗೊತ್ತಾ. ನಿಜವಾಗ್ಲೂ ನನಗೆ ಖುಷಿ ಆಯಿತು. ನನಗೆ ಗಿಲ್ಲಿ ಆಯಿತಾ ಏನು ಅವನ ಕಾಮಿಡಿ, ಅವನ ಫನ್ನು, ಇದೆಲ್ಲದ್ರ ಜೊತೆಗೆ ಒಂದು ಹಳ್ಳಿ ಸೊಗಡನ್ನ ತರ್ತಾನೆ ಬಿಗ್ ಬಾಸ್ ಮನೆ ಒಳಗಡೆ. ಇವತ್ತು ಆ ಲೈವ್ ನೋಡತ್ತೀವಿ, ಆ ಮಕ್ಕಳ ಹತ್ರ ಮಾತಾಡಿದ್ದು, ಕ್ವಾಟ್ಲೆ ಕೊಟ್ಟಿದ್ದು, ಅಯ್ಯೋ ಆ ಮಕ್ಕಳ ಜೊತೆ ಮಕ್ಕಳಾಗ್ಬಿಟ್ಟ ಗಿಲ್ಲಿ ನಟ, ಅದು ನನಗೆ ತುಂಬ ಖುಷಿ ಆಯಿತು. ಇನ್ನೊಂದೇನು ಗೊತ್ತಾ, ಸ್ಕ್ರೀನ್ ಪ್ರೆಸೆಂಟ್ ಅನ್ನೋದೇನಿದೆ ಅಲ್ವಾ, ಅದು ಡ್ರಾಮಾ ಮಾಡೋರಿಗೆ ಬರಲ್ಲ, ಅವನಿಗೆ ಬ್ಲಡ್ಡಲ್ಲೇ ಇದೆ, ಗಿಲ್ಲಿಗೆ ಬ್ಲಡ್ಡಲ್ಲೇ ಇದೆ ಆ ಕಾಮಿಡಿ, ಆ ಫನ್ನು, ಆ ಒಂದು ಹೆಂಗ್ ಗೊತ್ತಾ ಸೆನ್ಸ್ ಆಫ್ ಹ್ಯೂಮರ್ ಅನ್ನೋದು ಅವನ ಬ್ಲಡ್ಡಲ್ಲೇ ಇದೆ. ಸ್ಪಾಂಟಿನೆಸ್ ಆಗಿ ಕೊಡ್ತಿರ್ತಾನೆ ಗುರು, ಸ್ಪಾಂಟಿನೆಸ್ ಆಗಿ ನಾವು ಬಿದ್ದು ಬಿದ್ದು ನಗುಬೇಕು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಯಾವ ಸ್ಪರ್ಧಿಯೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ಕಾಮಿಡಿಯನ್ನಾಗಿ ಬಂದಂಥವ್ರು ಗಿಲ್ಲಿಯಷ್ಟು ಎಂಟರ್ಟೈನ್ಮೆಂಟನ್ನು 11 ಸೀಸನ್ನಲ್ಲಿ ಯಾರು ಕೊಟ್ಟಿದ್ದು ನಾನು ನೋಡಿಲ್ಲ. ಪ್ರತಿ ಸೀಸನ್ನು ಒಂದು ಕಾಮಿಡಿಯಾಗಿ ಬರ್ತಾರೆ, ಕಾಮಿಡಿ ಮ್ಯಾನ್ ಬರ್ತಾರೆ, but Bigg Boss Kannada season 12 ಕಾಮಿಡಿಯನ್ನಾಗಿ ಬಂದಂತಹ ಗಿಲ್ಲಿ ಇವತ್ತು ಹೀರೋ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಪ್ರಾಮಿಸ್ ಮಾಡಿ ಹೇಳ್ತೀನಿ. ಯಾಕೆಂದರೆ ಒಬ್ಬ ವಯಸ್ಸಾದವರಿಂದ ಹಿಡಿದು ಒಂದು ಮಕ್ಕಳಿಂದ ಹಿಡಿದು ಕುತ್ಕೊಂಡು ನೋಡಿ ಎಂಜಾಯ್ ಮಾಡ್ಬೋದು ಆಯಿತಾ. ಯಾಕೆಂದರೆ 108 ಪ್ರಾಬ್ಲಮಲ್ಲಿ ಇರುವಂಥವ್ರು ಬಿಗ್ ಬಾಸ್ ಬರೋತ್ತಿಗೆ ಕುತ್ಕೊಂಡು ನೋಡ್ತಿದ್ರೆ ಬಿದ್ದು ಬಿದ್ದು ನಗಬೇಕು ಆಯಿತಾ, ಹಂಗಿರುತ್ತೆ ಗಿಲ್ಲಿದು. ನನಗೆ ನಿಜವಾಗ್ಲೂ ಗಿಲ್ಲಿ ಅವ್ರ ಅಪ್ಪ ಅಮ್ಮ ಬಂದು ನಡ್ಕೊಂಡಿದ್ ರೀತಿ ತುಂಬ ಸೌಮ್ಯ ಸೌಮ್ಯ ಜನ. ಅವ್ರ ಅಮ್ಮ ಅಂತೂ ಗಿಲ್ಲಿ ಮದರ್ ಇದ್ದಾರಲ್ಲ, oh my goodness, she is very innocent and kind heart. ನಿಜವಾಗ್ಲೂ ನಂಗೆ ತುಂಬ ಇಷ್ಟ ಆಯ್ತು. ನನಗೆ ಎಲ್ಲರೂ ಕೂಡ ಆಯಿತಾ. ತಾಯಿ ಅಂದರೆ ತಾಯಿನೇ ಆಯಿತಾ. ಅದು ರಕ್ಷಿತಾ ಅಮ್ಮ ಇರ್ಬೋದು, ಗಿಲ್ಲಿ ಅಮ್ಮ ಇರ್ಬೋದು, ಧನುಷ್ ಗೌಡ ಅಮ್ಮ ಇರ್ಬೋದು ಆಯಿತಾ. ಎಲ್ಲರೂ ನನಗೆ ತುಂಬಾ ಇಷ್ಟ ಆದರು ಆಯಿತಾ. ಅದೇ ರೀತಿ ರಾಶಿಕಾ ಮದರು, ಅದಲ್ಲದೆ ನಮ್ಮ ಅಶ್ವಿನಿ ಗೌಡ ಅವ್ರ ಮದರ್. ನನಗೆ ಅಶ್ವಿನಿ ಗೌಡ ಅವ್ರ ಮದರು ತುಂಬ ಲೈವ್ಲಿ ಅನ್ನಿಸ್ತು ನನಗೆ ಆಯಿತಾ. ಅಶ್ವಿನಿ ಗೌಡ ಅವರ ಮದರ್ ಬಂದುಬಿಟ್ಟು ತುಂಬ ಲೈವ್ಲಿ ಅಂತ ನನಗನ್ನಿಸ್ತು. ಕಾರಣ ಏನು ಗೊತ್ತಾ, ತುಂಬ ಲೈವ್ಲಿಯಾಗಿ ಮಾತಾಡ್ತಾಯಿದ್ರು ಅಶ್ವಿನಿ ಗೌಡ ಅವ್ರದ್ದು ಮದರ್, ತುಂಬ ಲೈವ್ಲಿಯಾಗಿ ಮಾತಾಡ್ತಾಯಿದ್ರು, ನನಗೆ ಇಷ್ಟ ಆಯಿತು ಎಲ್ಲರೂ ಆಯಿತಾ. ನಿಜವಾಗ್ಲೂ ಈ ಒಂದು ವೀಕ್ ಏನಿದೆ ಫ್ಯಾಮಿಲಿ ವೀಕು ತುಂಬ ಚೆನ್ನಾಗಿ ಮುಕ್ತಾಯ ಆಯಿತು. ಇವತ್ತು ಸ್ಪಂದನ ಅವ್ರದ್ದು ತಾಯಿ ಮತ್ತು ತಂದೆ ಇಬ್ಬರು ಬಂದಿದ್ದಾರೆ. ಅವರ ಅಪ್ಪ ಕೂಡ, ಸ್ಪಂದನನ ಅಪ್ಪ ಸ್ಪಂದನದ ಚೈಲ್ಡ್ಹುಡ್ ಸ್ಟೋರಿ ಹೇಳ್ತಾ ಇದ್ರು. ಅಂದರೆ ಅವಳು ಸ್ಕೂಲ್ ಹತ್ರ ಕಾಯ್ತಾ ಇದ್ದಿದ್ದು, ಇವರು ಮರ್ತು ಮಲಗಿದ್ದು ಎಲ್ಲದನ್ನು ಹೇಳ್ತಾ ಇದ್ರು. ತುಂಬ ಖುಷಿ ಆಯಿತು. ಅಂದರೆ ಸ್ಪಂದನ ಪೇರೆಂಟ್ಸ್ ಕೂಡ ತುಂಬ ಚೆನ್ನಾಗಿ ಆಯಿತಾ ಪ್ರೀತಿಯಿಂದ ಮಗಳ ಹತ್ರ ಮಾತನಾಡಿದ್ರು, ಖುಷಿ ಆಯ್ತು ನನಗೆ. ಬಟ್ ನಾನು ಆ್ಯಕ್ಚುಲಾಗಿ ಏನು ಗೊತ್ತಾ, ಲೈವ್ ನೋಡೋಕೆ ನಂಗೆ ಟೈಮ್ ಇರಲ್ಲ, ಲೈವ್ ನೋಡಲ್ಲ. ಬಟ್ ಇವತ್ತು ಏನೋ ಗೊತ್ತಿಲ್ಲ, ಲೈವ್ ನೋಡಿದೆ, ತುಂಬಾ ಖುಷಿ ಆಯಿತು. ತುಂಬ ಎಂಜಾಯ್ಮೆಂಟ್ ಅಂತಲೇ ಹೇಳ್ಬೋದು ನನಗೆ. ಲೈವ್ ನೋಡಿ ಟೈಮ್ ಪಾಸು ಜೊತೆಗೆ ಒಂಥರ ಹ್ಯಾಪಿ ಆದೆ ನಾನು. ಮಾಳು ಅವ್ರ ಮಕ್ಕಳು, ಅವ್ರ ವೈಫು, ರಕ್ಷಿತಾ ಅವ್ರದ್ದು ಫನ್ ಮಾಡೋದು, ನಮ್ಮ ಗಿಲ್ಲಿ ನಟನ ಫನ್ನು, ಅದೆಲ್ಲ ನೋಡಿ ತುಂಬ ಖುಷಿಯಾದೆ. ಈ ವಾರದ ಕ್ಯಾಪ್ಟನ್ನು ನಮ್ಮ ಗಿಲ್ಲಿ, ನಮ್ಮ ಮಂಡ್ಯದ ಐದ ಈ ವಾರದ ಕ್ಯಾಪ್ಟನ್ ಆಗಿದ್ದಾನೆ. ನನಗೆ ನಮ್ಮ ಗಿಲ್ಲಿಯ ಕ್ಯಾಪ್ಟನ್ಸಿ ಹೆಂಗಿರುತ್ತೆ ಅಂತ ನೋಡೋಕೆ ನನಗೆ ಖುಷಿ ಇದೆ. ಅದಲ್ಲದೆ ವೋಟಿಂಗ್ನಲ್ಲಿ ಬಂದರೆ ನಿಮಗೆ ಆ ವೋಟಿಂಗಿಂದ ನಾನು ವಿಡಿಯೋ ತರ್ತೀನಿ. ನಾನು ಆ ವಿಡಿಯೋ ನಿಮಗೆ ಹೇಳ್ಬೇಕು. ವೋಟಿಂಗಲ್ಲಿ ನೆಕ್ ಟು ನೆಕ್ ಯಾರಿದ್ದಾರೆ ಅನ್ನೋದು ನಿಮಗೆ ಹೇಳ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.